ಹೆಂಗೋ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಇದ್ವೆ ಸರ್, ಜಿ ಎಸ್ ಟಿ ಅಂತ ಹೇಳಿ ನಮ್ಮ ಜೀವನವನ್ನೇ ಬೀದಿಗೆ ತಂದರು. ನೋಟಿಸ್ ಕೊಟ್ಟು ಲಕ್ಷ ಲಕ್ಷ ಕಟ್ಟಿ ಅಂದ್ರೆ ನಾವು ಎಲ್ಲಿಗೆ ಹೋಗೋದು sir? Paytm, PhonePe, Google Pay ಅಂತ ನಮ್ಮ ತಲೆ ಮೇಲೆ ನಾವೇ ಚಪ್ಪಡಿ ಕಲ್ಲು ಎಳ್ಕೊಂಡ್ವೆ ಸರ್ ಅಂತ ಬೇಕರಿ, ಟೀ ಅಂಗಡಿ, ಹಾಲು, ತರಕಾರಿ ಅಂಗಡಿಗಳ ಮಾರಾಟಗಾರರು ಗೊಳೋ ಅಂತ ಅಳ್ತಾ ಇದ್ದಾರೆ. ಬೇಕರಿ, ಟೀ ಅಂಗಡಿ, ತರಕಾರಿ ಅಂಗಡಿಗಳ ಮಾರಾಟಗಾರರು ಸೇರಿದಂತೆ ಸಣ್ಣ ಪುಟ್ಟ ವ್ಯಾಪಾರಿಗಳಲ್ಲಿ ಜಿ ಎಸ್ ಟಿಯ ಭಯ ಹುಟ್ಕೊಂಡಿದೆ. ರಾಜ್ಯದ ಅನೇಕ ವ್ಯಾಪಾರಿಗಳಿಗೆ ಜಿ ಎಸ್ ಟಿ ನೋಟಿಸ್ ಬರೆ ಬಿದ್ದಿದೆ. ಕಂಗಲಾದ ವ್ಯಾಪಾರಸ್ಥರು ಫೋನ್ಪೇ, ಗೂಗಲ್ ಪೇ ಸೇರಿದಂತೆ ಯಾವ ಪೇಗಳ ಸಾವಾಸವೇ ಬೇಡ ನಮಗೆ, ಕ್ಯಾಶ್ ಮಾತ್ರ ಕೊಡಿ ಅಂತ ಗ್ರಾಹಕರ ಬಳಿ ವ್ಯಾಪಾರಸ್ಥರು ಕೇಳ್ತಾ ಇದ್ದಾರೆ. ಗೋಡೆ ಮೇಲೆ ಅಂಟಿಸಿದ ಸ್ಕ್ಯಾನರ್ ಕೋಡನ್ನು ಕಿತ್ತು ಒಗಿತಾ ಇದ್ದಾರೆ. ಹಾಗಿದ್ರೆ ಏನಿದು ಜಿ ಎಸ್ ಟಿ ಗೊಂದಲ? ಯಾಕೆ ಸಡನ್ ಆಗಿ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ನೋಟಿಸ್ ನೀಡಲಾಗಿದೆ? ನೋಟಿಸ್ ಬಂದರೆ ನೀವೇನು ಮಾಡಬೇಕು? ನೋಟಿಸ್ಗೆ ಉತ್ತರ ಕೊಟ್ಟಿಲ್ಲ ಅಂದರೆ ಏನಾಗುತ್ತೆ? ಇವೆಲ್ಲವನ್ನ ನಿಮಗೆ ಹೇಳ್ತಾ ಹೋಗ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಕ್ಯಾಶ್ ಇಲ್ಲ ಅಂದರೆ ಫೋನ್ಪೇ ಮಾಡಿ ಸರ್, ಗೂಗಲ್ ಪೇ ಮಾಡಿ ಸರ್, ಚೇಂಜ್ ಇಲ್ಲ ಅಂದರೆ ಆನ್ಲೈನ್ ಪೇಮೆಂಟ್ ಮಾಡಿ ಅಂತ ಇಷ್ಟು ದಿನ ಹಾಲು, ಗುಟ್ಕಾ, ಸಿಗರೇಟ್, ಚಹಾ, ಬೇಕರಿ, ತರಕಾರಿ ವ್ಯಾಪಾರಿಗಳು ಹೇಳ್ತಾ ಇದ್ರು. ಆದರೆ ಯಾವಾಗ ಸರ್ಕಾರದಿಂದ ಇವರಿಗೆಲ್ಲ ಜಿ ಎಸ್ ಟಿ ದಂಡ ಮತ್ತು ಬಡ್ಡಿ ಕಟ್ಟುವಂತೆ ನೋಟಿಸ್ ಬಂತೋ, ಸಾಕಪ್ಪ ಸಾಕು, ಜಿ ಎಸ್ ಟಿ ಸಾವಾಸ ಸಾಕು, ಫೋನ್ಪೇ ಸಾವಾಸ ಸಾಕು ಅಂತಿದ್ದಾರೆ. ಏನಿದು ಜಿ ಎಸ್ ಟಿ ನೋಟಿಸ್, ಯಾಕೆ ಕೊಡ್ತಿದ್ದಾರೆ ಅನ್ನೋದನ್ನ ನಿಮಗೆ ಅರ್ಥ ಆಗೋ ಥರ ನಾನು ಹೇಳ್ತಾ ಹೋಗ್ತೀನಿ, ಕೇಳಿ. ಯಾರಿಗೆ ಜಿ ಎಸ್ ಟಿ ನೋಟಿಸ್ ಬಂದಿದೆ? ಸಾಕಷ್ಟು ಜನಕ್ಕೆ ಗೊಂದಲವಿದೆ, ಯಾಕೆ ನಮಗೆ ನೋಟಿಸ್ ನೀಡ್ತಾ ಇದ್ದಾರೆ ಅನ್ನೋ ಗೊಂದಲ ಇದೆ. ಒಂದು ಆರ್ಥಿಕ ವರ್ಷದಲ್ಲಿ ನಡೆಯುವ ಸೇವೆಗೆ ಸಂಬಂಧಿಸಿದ ವಹಿವಾಟಿನ ಮೊತ್ತ ಇಪ್ಪತ್ತು ಲಕ್ಷಕ್ಕಿಂತ ಕಡಿಮೆ ಇದ್ದರೆ, ಇದು ಸೇವೆಗೆ, ಅಂಥ ವ್ಯಾಪಾರಿಗಳಿಗೆ ಜಿ ಎಸ್ ಟಿ ನೋಂದಣಿ ಮಾಡುವ ಅವಶ್ಯಕತೆ ಇರಲ್ಲ. ಇದು ಇಪ್ಪತ್ತು ಲಕ್ಷಕ್ಕಿಂತ ಮೇಲಿದ್ರೆ ಜಿ ಎಸ್ ಟಿ ನೋಂದಣಿ ಮಾಡಬೇಕು. ಅದೇ ರೀತಿ ವಾರ್ಷಿಕ ಸರಕು ವಹಿವಾಟಿನ ಮೊತ್ತ ನಲವತ್ತು ಲಕ್ಷದವರೆಗೆ ಇದ್ದರೆ ನೋಂದಣಿ ಮಾಡಬೇಕಾಗಿಲ್ಲ, ಅದರ ಮೇಲಿದ್ರೆ ನೋಂದಣಿ ಮಾಡಬೇಕು. ಒಂದು ವೇಳೆ ಸೇವೆ ಮತ್ತು ಸರಕು ವ್ಯವಹಾರದ ಮಿತಿ ಇದನ್ನು ಮೀರಿದ್ರೆ ಮಾತ್ರ ಜಿ ಎಸ್ ಟಿ ನೋಂದಣಿ ಮತ್ತು ತೆರಿಗೆ ಪಾವತಿಸುವುದು ಕಡ್ಡಾಯ. ಜಿ ಎಸ್ ಟಿ ನೋಂದಣಿ ಮಾಡಿಕೊಳ್ಳದೆ ವಾರ್ಷಿಕವಾಗಿ ಈ ಮಿತಿಗಿಂತ ಹೆಚ್ಚು ವಹಿವಾಟು ನಡೆಸಿದ್ರೆ ಈಗ ನೋಟಿಸ್ ನೀಡಲಾಗ್ತಾ ಇದೆ. ಜಿ ಎಸ್ ಟಿ ಎರಡ್ ಸಾವಿರದ ಹದಿನೇಳರಲ್ಲಿ ಜಾರಿಗೆ ಬಂದಿದ್ರೂ ಆಗಿಂದ ನೀಡದೆ ಎರಡ್ ಸಾವಿರದ ಇಪ್ಪತ್ತರಿಂದ ನೋಟಿಸ್ ಯಾಕೆ ಕೊಟ್ಟಿದ್ದು ಎನ್ನುವ ಪ್ರಶ್ನೆಯೂ ಇದೆ. ಎರಡ್ ಸಾವಿರದ ಇಪ್ಪತ್ತರ ನಂತರ ನಡೆದಿದ್ದ ಯು ಪಿ ಐ ವಹಿವಾಟು ಆಧರಿಸಿ ನೋಟಿಸ್ ನೀಡಲಾಗಿದೆ ಎಂಬ ವಿಷಯವನ್ನ ವಾಣಿಜ್ಯ ತೆರಿಗೆ ಇಲಾಖೆ ಈಗಾಗಲೇ ಹೇಳಿದೆ. ನೋಟಿಸ್ ಕೊಟ್ಟಿದ್ದು ಕೇಂದ್ರನ ರಾಜ್ಯನ? ಇನ್ನು ಜಿ ಎಸ್ ಟಿ ಕೇಂದ್ರಕ್ಕೆ ಸೇರುತ್ತೆ, ರಾಜ್ಯಕ್ಕೆ ಅಲ್ಲ. ಆದರೂ ರಾಜ್ಯ ಸರ್ಕಾರದ ಇಲಾಖೆಯಿಂದ ಯಾಕೆ ನೋಟಿಸ್ ಬಂತು? ಇದು ರಾಜ್ಯ ಸರ್ಕಾರ ಕೊಟ್ಟಿದ್ದ ಅಥವಾ ಕೇಂದ್ರ ಸರ್ಕಾರ ಕೊಟ್ಟಿದ್ದ ಅನ್ನೋ ಪ್ರಶ್ನೆ ಸಾಕಷ್ಟು ಜನರನ್ನು ಕಾಡ್ತಾ ಇದೆ. ಅಂದ ಹಾಗೆ ರಾಜ್ಯದಲ್ಲಿ ಇದುವರೆಗೆ ಬಂದ ನೋಟಿಸ್ಗಳನ್ನು ಆಧರಿಸಿ ಹೇಳೋದಾದರೆ ರಾಜ್ಯ ಸರ್ಕಾರದ ವಾಣಿಜ್ಯ ತೆರಿಗೆ ಇಲಾಖೆ ನೋಟಿಸ್ಗಳನ್ನು ನೀಡಿದೆ. ಆದರೆ ಸಂಗ್ರಹವಾಗುವ ಪ್ರತಿ ರೂಪಾಯಿ ತೆರಿಗೆಯಲ್ಲೂ ಕೇಂದ್ರಕ್ಕೆ ಶೇಕಡ ಐವತ್ತು ಪಾವತಿಯಾಗುತ್ತೆ, ಐವತ್ತು ಪರ್ಸೆಂಟ್ ಪಾವತಿಯಾಗುತ್ತೆ. ಆದರೆ ಸರಕು ಮತ್ತು ಸೇವಾ ತೆರಿಗೆ ಕೇಂದ್ರ ಸರ್ಕಾರದ ನೇರ ವ್ಯಾಪ್ತಿಯಲ್ಲಿ ಇಲ್ಲ.
G S T council ಎನ್ನುವ ಪರೋಕ್ಷ ತೆರಿಗೆ ಮಂಡಳಿಯ ಅಡಿಯಲ್ಲಿ ಬರುತ್ತೆ. ಕೇಂದ್ರ ಹಣಕಾಸು ಸಚಿವರು ಇದಕ್ಕೆ ಅಧ್ಯಕ್ಷರು. ಉಳಿದಂತೆ ಪ್ರತಿ ರಾಜ್ಯದ ಪ್ರತಿನಿಧಿ ಅಥವಾ ಹಣಕಾಸು ಮಂತ್ರಿ ಆಯಾ ರಾಜ್ಯದ ಸಮಸ್ಯೆಗಳನ್ನು, ಪ್ರಶ್ನೆಗಳನ್ನು ಮಂಡಳಿ ಸಭೆಯಲ್ಲಿ ಇರಿಸ್ತಾರೆ. ಅಲ್ಲಿ ಅಂಗೀಕಾರವಾದ, ಅನುಮೋದಿಸಲ್ಪಟ್ಟ ವಿಷಯಗಳನ್ನು ಮಾತ್ರ ಜಾರಿಗೆ ತರಲಾಗುತ್ತದೆ ವಿನಃ ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಲಿ ಇದರ ತೀರ್ಮಾನವನ್ನು ಕೈಗೊಳ್ಳೋದಿಲ್ಲ. ನೋಟಿಸ್ ಬಂದರೂ ಭಯ ಬೇಡ. ಹೌದು, ನೋಟಿಸ್ ಬಂದಿದೆ ಅಂತ ನೀವು ಭಯಪಡೋ ಅಗತ್ಯ ಇಲ್ಲ. ಜಿ ಎಸ್ ಟಿ ಸಂಪೂರ್ಣ ವಿನಾಯಿತಿ ಇರುವ ಹಣ್ಣು, ತರಕಾರಿ, ಹಾಲು ಮುಂತಾದ ಉತ್ಪನ್ನಗಳು ಇವೆ. ಮತ್ತೊಂದು ಕಡೆ ಶೇಕಡ ಇಪ್ಪತ್ತೆಂಟರಷ್ಟು ಜಿ ಎಸ್ ಟಿ ಇರುವ ಗುಡ್ಕ ಮತ್ತು ಸಿಗರೇಟು ಉತ್ಪನ್ನಗಳು ಇವೆ. ಹೀಗಾಗಿ ವರ್ತಕರು ತಮ್ಮದು ಯಾವ ವ್ಯಾಪಾರ ಎಂದು ತಿಳಿಸಿದರೆ ತೆರಿಗೆ ಕಡಿಮೆ ಆಗುತ್ತೆ. ನೋಟಿಸ್ಗೆ ಉತ್ತರಿಸುವುದು ಹೇಗೆ? ನೋಟಿಸ್ ಬಂದ ತಕ್ಷಣ ನೀವು ಭಯಭೀತರಾಗದೆ ನಿಮ್ಮ ಯು ಪಿ ಐ ವಹಿವಾಟಿನ ವಿವರಗಳನ್ನು ಆಯಾ ಆರ್ಥಿಕ ವರ್ಷದ ಬ್ಯಾಂಕ್ ಸ್ಟೇಟ್ಮೆಂಟ್ ಪಡೆದು ಅದರಲ್ಲಿ ಬಂದಿರೋದೆಲ್ಲ ವ್ಯಾಪಾರದ ಹಣನಾ, ಬೇರೆ ಸಾಲಗಳು ಇದ್ದಾವಾ, ನಗದು ಠೇವಣಿ ಇದೆಯಾ, ನೀವು ಯಾವ ವಸ್ತುಗಳನ್ನು ಮಾರ್ತಾ ಇದ್ದೀರಿ, ಹೀಗೆ ಪ್ರತಿಯೊಂದು ವಿವರಗಳನ್ನು ನೋಟಿಸ್ ಕೊಟ್ಟ ಅಧಿಕಾರಿಗಳಿಗೆ ನೀವು ಉತ್ತರಿಸಬೇಕು. ಇಲ್ದಿದ್ರೆ ನಿಮ್ಮದೇನೋ ತಕರಾರು ಇಲ್ಲ ಎಂದು ಅಧಿಕಾರಿಗಳು ಏಕಪಕ್ಷೀಯ ನಿರ್ಧಾರವನ್ನು ಕೈಗೊಂಡು ಆದೇಶ ಮಾಡಲು ಅವಕಾಶ ಇದೆ. ನಿಮಗೆ ನೋಟಿಸ್ಗೆ ಉತ್ತರಿಸೋಕೆ ಏಳು ದಿನಗಳ ಕಾಲ ಅವಕಾಶ ಇದೆ. ಹೆಚ್ಚಿನ ಅವಕಾಶ ಬೇಕಾದರೆ ನೀವು ಇಮೇಲ್ ಮೂಲಕ ಈ ರಿಕ್ವೆಸ್ಟನ್ನು ಮಾಡ್ಕೊಳ್ಬೋದು. ಇನ್ನು ಕೆಲವರು ಏನು ಮಾಡ್ತಿದ್ದಾರೆ ಅಂದರೆ, ನೋಟಿಸ್ ಬಂದಿರೋ ಭಯಕ್ಕೆ ಗ್ರಾಹಕರಿಗೆ ಡಿಜಿಟಲ್ ಪೇಮೆಂಟ್ ಮಾಡಬೇಡಿ, ಕ್ಯಾಶ್ ಕೊಡಿ ಅಂತಿದ್ದಾರೆ. ಆದರೆ ಇದು ಪರಿಹಾರ ಅಲ್ಲ. ಮೊದಲು ನೋಟಿಸ್ಗೆ ನೀವು ಉತ್ತರ ಕೊಡಬೇಕು. ನಂತರ ಇಲಾಖೆಯ ಅಧಿಕಾರಿಯು ನೀವು ಕೊಡುವ ಉತ್ತರ, ಅದಕ್ಕೆ ಸಂಬಂಧಿಸಿದ ದಾಖಲೆ ಎಲ್ಲವನ್ನ ಪರಿಶೀಲಿಸಿ ನೀವು ತೆರಿಗೆ ಕಟ್ಟಬೇಕಾ, ಜಿ ಎಸ್ ಟಿ ನೋಂದಣಿ ಮಾಡ್ಕೊಳ್ಬೇಕಾ ಎಂಬ ಬಗ್ಗೆ ಮಾರ್ಗದರ್ಶನ ಮಾಡ್ತಾರೆ. ಯಾವ ಉತ್ತರವನ್ನು ನೀಡದೆ ಹೋದರೆ ಜಿ ಎಸ್ ಟಿ ಕಾಯ್ದೆ ಪ್ರಕಾರ ನೀವೇ ತೆರಿಗೆ ವಂಚನೆ ಮಾಡ್ತಾ ಇದ್ದೀರಿ ಎಂದು ನಿಮ್ಮ ಮೇಲೆ ಕ್ರಮಗಳನ್ನು ಕೈಗೊಳ್ಳಬಹುದು. ಹಾಗಾಗಿ ನಾನ್ಯಾಕೆ ಉತ್ತರಿಸಲಿ ಎನ್ನುವುದಕ್ಕಿಂತ ನಿಮ್ಮ ಉತ್ತರ ಲಿಖಿತ ರೂಪದಲ್ಲಿ ತೆರಿಗೆ ಇಲಾಖೆಯ ಕಚೇರಿಗೆ ಸಲ್ಲಿಸುವುದು ಸೂಕ್ತ. ನೀವು ತೆರಿಗೆ ವ್ಯಾಪ್ತಿಗೆ ಬರ್ತೀರೋ ಇಲ್ವೋ ಎನ್ನುವುದು ನಂತರದ ವಿಷಯ. ಆದರೆ ಇಲಾಖೆಯ ನೋಟಿಸ್ಗೆ ದಾಖಲೆಗಳು ಮತ್ತು ಅಂಕಿಅಂಶಗಳ ಸಮೇತ ಉತ್ತರಿಸುವುದೊಂದೇ ಪರಿಹಾರ. ನಮಸ್ಕಾರ.